ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ. ಒಂದನೆಯ ತರಗತಿಯಿಂದಲೂ ಎಂಟನೆಯ ತರಗತಿಯವರೆಗೂ ನಾವು ಒಂದೇ ತರಗತಿಯಲ್ಲಿ ಕಲಿತು ಬೆಳೆದಿದ್ದೇವೆ. ನಮ್ಮೆಲ್ಲರನ್ನು 8 ವರ್ಷಗಳ ಕಾಲ ನಮ್ಮ ಶಿಕ್ಷಕರು ನಮಗೆ ವಿದ್ಯಾಭ್ಯಾಸವನ್ನು ನೀಡಿ, ನಮಗೆ ಮಾರ್ಗದರ್ಶಿಸಿ, ಇಷ್ಟು ದಿನಗಳ ಕಾಲ ನಮಗೊಂದು ಜಾಣತೆಯನ್ನು ಕೊಟ್ಟು, ನಮ್ಮೆಲ್ಲರಿಗೂ ಇಷ್ಟು ವಿದ್ಯಾಭ್ಯಾಸವನ್ನು ನೀಡಿ ನಮ್ಮನ್ನು ಮುನ್ನಡೆಸಿದ ಎಲ್ಲ ಶಿಕ್ಷಕರಿಗೂ ನಾನೆಂದು ಚಿರಋಣಿಯಾಗಿರುತ್ತೇನೆ. ಮತ್ತು ದೇಶ ಸುತ್ತು ಕೋಶ ಓದು ಎಂಬುವ ಗಾದೆ ಮಾತಿನಂತೆ ನಮ್ಮೆಲ್ಲ ಶಿಕ್ಷಕರು ನಮ್ಮನ್ನು ದೇಶ ಸುತ್ತಲೂ ಪ್ರವಾಸಕ್ಕೆಂದು ಕರೆದುಕೊಂಡು ಹೋದಾಗ ನಾವು ತರಗತಿಯಲ್ಲಿ ಕಲಿತಂಥ ವಿಷಯಗಳನ್ನು ಮರೆಯಬಹುದು. ಆದರೆ ನಾವು ಕಣ್ಣಾರೆ ನೋಡಿದ ಸ್ಥಳಗಳು ನಮಗೆ ಹೊಸದನ್ನು ಕಲಿಸುತ್ತಿದ್ದವು ಮತ್ತು ಅದರಲ್ಲಿ ನಾವೊಂದು ಹೊಸದನ್ನು ಕಲಿಯುತ್ತಿದ್ದೆವು. ಆದ್ದರಿಂದ ನಮಗೆ ಅದು ಎಂದೆಂದೂ ಚಿರಋಣಿಯಾಗಿ ನೆನಪು ಉಳಿಯುವಂತಹ ತರಗತಿ, ನಾವು ಎಂಟನೇ ತರಗತಿಯಲ್ಲಿ ನೆನಪಿರುವಂತಹ ವಿಷಯವಾಗಿದೆ. ನಮ್ಮೆಲ್ಲರನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗಿ ಮನರಂಜಿಸಿ ಮತ್ತು ನಮ್ಮನ್ನು ಕ್ಷೇಮವಾಗಿ ಊರಿಗೆ ಕರೆದುಕೊಂಡು ಬಿಟ್ಟಿರ್ತಕ್ಕಂತಹ ನಮ್ಮೆಲ್ಲ ಶಿಕ್ಷಕ ವೃಂದದವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮತ್ತು ಕಲೆಗೆ ಕುಂಕುಮ ಹೇಗೆ ಚೆಂದವೋ ಹಾಗೆಯೇ ವಿದ್ಯಾರ್ಥಿ ಜೀವನಕ್ಕೆ ಪ್ರವಾಸವೆಂಬುದು ಒಂದು ತಿಲಕವಿದ್ದಂತೆ. ಆ ವಿದ್ಯಾರ್ಥಿಯ ಜೀವನವು ಪ್ರವಾಸವಿಲ್ಲದಿದ್ದರೆ ಬರಡು ಭೂಮಿ ಇದ್ದಂತೆ. ಆದ್ದರಿಂದ ವಿದ್ಯಾರ್ಥಿ ಜೀವನವು ಒಂದು ವಿದ್ಯಾರ್ಥಿಗಳು ಪ್ರವಾಸವನ್ನು ಹಮ್ಮಿಕೊಳ್ಳಬೇಕೆಂದು ನಾನು ಹೇಳಲು ಬಯಸುತ್ತೇನೆ. ಮತ್ತು ಶಾಲೆ ಎಂಬುದು ಬರೀ ಒಂದು ಶಾಲೆಯಲ್ಲ, ಬರೀ ಇದು ಶಾಲೆ ಎಂಬುದು ಬರೀ ಒಂದು ಶಾಲೆಯಲ್ಲ. ನಮ್ಮೆಲ್ಲರ ಜಾತಿ ಮತ ಪಥದಿಂದ ದೂರಗೊಳಿಸಿ ನಾವೆಲ್ಲ ಒಂದೇ ಸಮಾನರು ಎಂದು ಜಗತ್ತಿಗೆ ಸಾರಿ ನಮ್ಮೆಲ್ಲರನ್ನು ಒಂದುಗೂಡಿಸಿ ನಾವೆಲ್ಲ ಭಾರತೀಯರೆಂಬು ಎಂದು ತಟ್ಟೆಬ್ಬಿಸುವ ಒಂದು ಶಾಲೆ ಎಂದರೆ ಅದು ನಮ್ಮ ಈ ಸರ್ಕಾರಿ ಶಾಲೆ ಎಂದು ಹೇಳಲು ಬಯಸುತ್ತೇನೆ. ಮತ್ತು ನಮ್ಮೆಲ್ಲ ಶಿಕ್ಷಕರು ನಮಗೆ ಕಷ್ಟದಲ್ಲೂ ಮತ್ತು ನಮ್ಮ ಪಾಠದಲ್ಲೂ ಆಟದಲ್ಲೂ ಎಲ್ಲರಿಗೂ ಒಂದೇ ರೀತಿಯಾದ ಸಮಾನತೆಯನ್ನು ಕೊಟ್ಟು ನಮ್ಮೆಲ್ಲರನ್ನು ಒಂದು ಇಷ್ಟು ದಿನಗಳ ಕಾಲ ನಮಗೆ ಶಿಕ್ಷಣ ನೀಡಿ ನಮ್ಮೆಲ್ಲರನ್ನು ಈಗ ಸಸಿಯನ್ನು ಮರವಾಗಿ ನಿಂದ್ರಿಸಿ ಮುಂದಿನ ಅಭ್ಯಾಸಕ್ಕಾಗಿ ನಮಗೆ ಪ್ರೋತ್ಸಾಹ ನೀಡುತ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮತ್ತು ಒಂದು ವಚನದಂತೆ, ಓ ಮಾನವ, ನೀ ಲಿಂಗಗಳಲ್ಲೂ ನೀ ಭಕ್ತಿ ಕಾಣುವೆ, ಮರಶಿಲ್ಪಗಳಲ್ಲೂ ನೀ ಭಕ್ತಿ ಕಾಣುವೆ, ಗುಡಿ ಗುಂಡಾರಗಳಲ್ಲೂ ನೀ ಭಕ್ತಿ ಕಾಣುವೆ, ಹೆತ್ತವರಲ್ಲೂ ನೀ ಭಕ್ತಿ ಕಾಣಲಿಲ್ಲ, ನಿನಗೆ ಕಲಿಸಿದ ಭಗವಂತನಲ್ಲೂ ನೀ ಭಕ್ತಿ ಕಾಣಲಿಲ್ಲ ಎನ್ನುವ ಮಾತಿನಂತೆ ನಮಗೆಲ್ಲರಿಗೂ ನಾವು ಇದೇ ದೇಗುಲದಲ್ಲಿರುವ ಒಂದು ಕಲ್ಲು ಮೂರ್ತಿಗೆ ಕೈ ಮುಗಿಯುತ್ತೇವೆ, ದೂರದ ಒಂದು ಗುಡಿಗೆ ನಾವು ಕೈ ಮುಗಿಯುತ್ತೇವೆ, ಅಲ್ಲಿ ಒಂದು ಮರ ಕಲ್ಲಿದೆ, ಅದಕ್ಕೆ ವಿಭೂತಿ ಕುಂಕುಮ ಹಚ್ಚಿದರೆ ಅದಕ್ಕೆ ನಾವು ಕೈ ಮುಗಿಯುತ್ತೇವೆ. ನಮ್ಮ ಮನೆಯಲ್ಲೇ ಇರುವ ನಮ್ಮ ತಾಯಿ, ನಮ್ಮ ದೇವರು, ಅವಳಿಗೇಕೆ ನಾವು ಕೈ ಮುಗಿಯುವುದಿಲ್ಲ? ನಮಗೆಲ್ಲರಿಗೂ ಇಷ್ಟು ದಿವಸಗಳ ಕಾಲ ನಮಗೆ ವಿದ್ಯಾಭ್ಯಾಸವನ್ನು ನೀಡಿ ನಮಗೆ ಮಾರ್ಗದರ್ಶಿಸಿ, ಇಷ್ಟು ಮಾರ್ಗದರ್ಶಿಸಿ ನಮಗೆ ಒಂದು ಜಾಣತೆಯನ್ನು ಕೊಟ್ಟ ಈ ನಮ್ಮ ಗುರುಗಳಿಗೇಕೆ ನಾವು ಕೈ ಮುಗಿಯಲಿಲ್ಲ? ಇವರಲ್ಲೂ ನೀ ಇವರಲ್ಲೂ ನೀ ಭಕ್ತಿ ಕಾಣು, ಆವಾಗ ಮೆಚ್ಚುವನು ಆ ಶಿವನು, ಆವಾಗ ದೊರೆಯುವುದು ಮುಕ್ತಿ ಎನ್ನುವಂತೆ ಈ ನಮ್ಮ ಗುರುಗಳಲ್ಲಿ ನಾವು ಹೆತ್ತ ತಂದೆ ತಾಯಿಗಳಲ್ಲಿ ಯಾವಾಗ ನಾವು ಭಕ್ತಿಯನ್ನು ಕಾಣುತ್ತೇವೋ ಆವಾಗ ನಮ್ಮ ಜೀವನ ಸಾರ್ಥಕ ಎಂದು ಹೇಳುತ್ತಾ, ನನಗೆ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲ ಶಿಕ್ಷಕರಿಗೂ ಹಾಗೂ ಇಲ್ಲಿನ ಊರಿನ ಹಿರಿಯರಿಗೂ ವಂದಿಸುತ್ತಾ ನನ್ನ ಒಂದೆರಡು ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.